ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ಕುಡಿಯುವ ನೀರು ಕಲುಷಿತಗೊಳ್ಳದಂತೆ ಎಚ್ಚರ ವಹಿಸಿ, ನೀರುಗಂಟಿಗಳಿಗೆ ಖಡಕ್ ಸೂಚನೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ. ನೀರಿನ ಶೇಖರಣೆ ಹಾಗೂ ಸ್ವಚ್ಛಗೊಳಿಸುವ ಬಗ್ಗೆ ನೀರುಗಂಟಿಗಳು ಮೊದಲ ಆದ್ಯತೆ ನೀಡಿ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎ ನಸರುಲ್ಲಾ ಹೇಳಿದ್ದಾರೆ. ಸೋಮವಾರ ಪಟ್ಟಣದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ನೀರಿನ ಶೇಖರಣೆ ಹಾಗೂ ಸ್ವಚ್ಛಗೊಳಿಸುವಿಕೆ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಅವರು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹದಿನಾರು ವಾರ್ಡ್ಗಳಲ್ಲಿ ನೀರಿನ ಟ್ಯಾಂಕರ್ಗಳನ್ನು ಬ್ಲೀಚಿಂಗ್ ಪೌಡರ್ ಬಳಸಿ ಸ್ವಚ್ಛಗೊಳಿಸುವ ಮೂಲಕ ನೀರು ಕಲುಷಿತಗೊಳ್ಳದಂತೆ ನೋಡಿಕೊಳ್ಳಬೇಕು. ಪ್ರತಿ ವಾರ್ಡಿನ ನೀರಿನ ಟ್ಯಾಂಕರ್ಗಳನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯಲು ನೀರನ್ನು ಅನುವು ಮಾಡಿಕೊಡಬೇಕು ಎಂದು ನೀರುಗಂಟಿಗಳಿಗೆ ಸೂಚನೆ ನೀಡುವ ಮೂಲಕ ಮನವರಿಕೆ ಮಾಡಿದರು.
ಮನೆಯದೇ ನಮ್ಮ ಮನೆಗಳ ವೇಸ್ಟ್ ವಾಟರ್ನೇ ಅಬಾರ್ಷನ್ ಬಿಡೋದು, ಹೌದಾ? ಇನ್ನೊಂದೇನೆಂದರೆ, ಎಷ್ಟೊಂದು ಜನ ನಿಮಗೂ ಇದು ಇರಲ್ಲ, ಲೆಟ್ರಿನ್ ಪಿಟ್ಟು ಎಲ್ಲ ಅದನ್ನು ಚರಂಡಿಗೆ ಬಿಡ್ತಾರೆ, ಅದನ್ನು ಕಲುಷಿತ ಆಗುತ್ತೆ. ನಿಮಗೆ ಗೊತ್ತಿದೆ, ಯಾರು ನಾವು ತಿಳಿಸಿದ್ರು ಆಯಿತು ಮೇಡಮ್ ಮಾಡ್ತೀವಿ ಅಂತಾರೆ, ಮಾಡಲ್ಲ. ಅದು ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಸೊ ಈಗ ನೀವು ವಾಟರ್ ಸ್ಯಾಂಪಲ್ಸ್ ಎಲ್ಲ ತೆಗಿಲಿಕ್ಕೆ ಹೇಳಿದಾರಲ್ವಾ, ನಿಮಗೆ ಯಾವ ರೀತಿ ತೆಗಿಬೇಕು ಅನ್ನೋದನ್ನ ನಾನು ಒಂದ್ಸತಿ ಕೂಲಂಕುಷವಾಗಿ ಹೇಳ್ಕೊಡ್ತೀನಿ. ಯಾವ ಇದು ನೀರಿಂದು ಯಾವ್ಯಾವ ಡಿಸೀಸ್ ಬರುತ್ತೆ ಅಂತ ನಿಮಗೆ ಈಗ ಆಲ್ರೆಡಿ ಗೊತ್ತಾಯಿತು. ಮತ್ತೆ ಅದನ್ನು ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಅಂದರೆ ಅದು ನಿಮ್ಮಲ್ಲೇ ಇದೆ. ವಾಶ್ ಮಾಡಬೇಕು, ಅದು ಎಷ್ಟು ಮಟ್ಟಿಗೆ ಸ್ವಚ್ಛತೆ ಆಯಿತೋ ಇಲ್ವೋ ಅಂತ ಗೊತ್ತಾಗಲಿಕ್ಕೆ ಟೆಸ್ಟ್ಗಳನ್ನ ನಮ್ಮ ನೆಲ್ಗೆಟ್ ಲ್ಯಾಬಲ್ಲಿ ಮಾಡ್ತಾರೆ. ನಿಮಗೆ ಗೊತ್ತಿರೋಂಗೆ ವಾಟರ್ ಸ್ಯಾಂಪಲ್ ತೆಗಿತೀರಲ್ವಾ, ನಿಮಗೆ ಸರ್ ಬಾಟಲ್ಸ್ ಬಾಟಲ್ಸ್ ಅದು ಒಂದು ಬಾಟಲ್
ಹ್ಞೂ, ಇದೆ. ಅಲ್ಲ, ಈಗ ಇಲ್ಲ, ಈಗ ಒಂದಿಲ್ಲ.
ಒಂದು ಇಲ್ಲ, ಹೋಗ್ಲಿ.
ಇಲ್ಲ.
ನೀವು ಫಸ್ಟ್ ಏನು ಮಾಡ್ಬೇಕಂದ್ರೆ, ನೀರಿನ ಟ್ಯಾಂಕ್ ಯಾವ್ಯಾವ್ದು ಬರುತ್ತೆ ಅಂತ ಗೊತ್ತಿದೆ ಅಲ್ವಾ? ನಿಮ್ಮ ನಿಮ್ಮ ಮೇನ್ ಸೋರ್ಸ್ ಎಲ್ಲಿ ಬರುತ್ತೋ ಅಲ್ಲಿ ತೆಗಿಬೇಕು. ಎಲ್ಲ ಕಡೆ ನಿಮ್ಮ ಪೈಪ್ ಲೈನ್ ಈಗ ಇಲ್ಲಿ ಬಂದು ಒಡಮಟ್ಟದ ಹತ್ರ ತೆಗೆದ್ಬಿಟ್ರೆ ನೀವು ಅಲ್ಲಿ ಮೇನ್ ಸೋರ್ಸ್ ಎಲ್ಲಿದೆ ಹೇಳಿ? ಈಗ ಇದಿದೆಯಲ್ಲಪ್ಪ ಹಾಸ್ಪಿಟಲ್ ವಾಟರ್ ಪ್ಲಾಂಟೇಶನ್ ಇದೆ ಅಲ್ವಾ? ವಾಟರ್ ಪ್ಲಾಂಟೇಶನ್ ಫಸ್ಟ್ ಸ್ಯಾಂಪಲ್ ತೆಗಿತೀವಿ. ಆಮೇಲೆ ಮಿಕ್ಕಿದ ಅಲ್ಲಿ ಬರೋ ನೀರನ್ನ.
ಇದೇ ಸಂದರ್ಭದಲ್ಲಿ ನಲಗೇತನಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿರಿಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಚೈತ್ರ, ದ್ವಿತೀಯ ದರ್ಜೆ ಸಹಾಯಕ ಟಿ ತಿಪ್ಪೇಸ್ವಾಮಿ, ಪಿಎಂಸಿ ಇಂಜಿನಿಯರ್ ಆಶಾ ಕಾರ್ಯಕರ್ತೆ B Mangalamma, T N Thippeswamy, Haralayya, A K Thippeswamy, Obanna ಇತರರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.